ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ.
ಒಂದು ಕಂಡನು.
ಹಳ್ಳಿ ಕಡೆ ಒಂದು ಗಾದೆ ಮಾತಿದೆ ರೀ, ಇಬ್ಬರ ಜಗಳ ಮೂರನೇವರಿಗೆ ಲಾಭ. ಕಾಲ ಬದಲಾದಂತೆ ಗಾದೆಯು ಬದಲಾಗುತ್ತಾ ಗೊತ್ತಿಲ್ಲ ರೀ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲ್ವಂತೆ. ಆದರೆ ಇಲ್ಲಿ ಗಾದೆ ಸುಳ್ಳಾಗಿಲ್ಲ, ಬದಲಾಗಿದೆ. ಅಚ್ಚರಿ ಬೇಡ, ಸತ್ಯ ಕಾಣ್ರಿ. ಮೊನ್ನೆ ಮೊನ್ನೆ ಮಾರಣಕಟ್ಟೆ ಯಕ್ಷಗಾನ ಮೇಳದಲ್ಲಿ ಕಲಾವಿದನಿಂದ ಕಲಾವಿದನಿಗೆ ಹಲ್ಲೆ. ಕಷ್ಟಕ್ಕೆ, ನೋವಿಗೆ, ಭಾವನೆ, ಭಕ್ತಿಗೆ ಭಕ್ತರ ಇಷ್ಟಾರ್ಥ ನೆರವೇರಿಸುವ ದೇವರು ಎನ್ನುವ ನಂಬಿಕೆಯಲ್ಲಿ ಬ್ರಹ್ಮಲಿಂಗ ಕಷ್ಟ ಪರಿಹಾರ ಮಾಡ್ತಾನೆ ಅಂತ ಬೆಳಕಿನ ಸೇವೆ ಹರಕೆ ಹೊರುತ್ತಾರೆ. ಬ್ರಹ್ಮಲಿಂಗ ಪರಿಹಾರ ಮಾಡಿ ಬೆಳಕಿನ ಸೇವೆ ಸ್ವೀಕರಿಸುತ್ತಾನೆ. ಇದು ಭಕ್ತರ ನಂಬಿಕೆ. ಅಷ್ಟೇ ಅಲ್ಲ, ಬ್ರಹ್ಮಲಿಂಗನಿಗೆ ಪೌರಾಣಿಕ ಹಿನ್ನೆಲೆಯೂ ಇದೆ. ಹಾಗೆ ದುಷ್ಟ ಸಂಹಾರ, ಶಿಷ್ಟ ಪರಿಪಾಲಕ ಎನ್ನುವ ಹೆಸರೂ ಇದೆ. ಇಂಥ ಶ್ರೇಷ್ಠತೆ ದೇವಸ್ಥಾನ ಹರಕೆ ಮೇಳದಲ್ಲಿ ಹೊಡೆದಾಟ, ಭಕ್ತರ ಭಾವನೆ ಏನಾಗಬೇಡ. ಇನ್ನು ಹೊಡೆದಾಟ ಆಯಿತು. ಮಹಾಕಾವ್ಯದಲ್ಲೂ ತಪ್ಪು ಮಾಡಿದವನಿಗೆ ಶಿಕ್ಷೆ ತಪ್ಪಿದ್ದಲ್ಲ. ನಮ್ಮ ಸಂವಿಧಾನ ಕೂಡ ಅದನ್ನೇ ಹೇಳುತ್ತೆ. ಅಂಥದ್ದರಲ್ಲಿ ಬಡಿಗೆ ತಿಂದ ಕಲಾವಿದ, ಪೆಟ್ಟು ಕೊಟ್ಟ ಕಲಾವಿದ ಇಬ್ಬರನ್ನು ಬಿಟ್ಟು ಮೂರನೆಯ ವ್ಯಕ್ತಿಗೆ ಶಿಕ್ಷೆ. ಅದಕ್ಕೆ ಹೇಳಿದ್ದು ಗಾದೆ ಬದಲಾಗುತ್ತೆ ಅಂತ. ಪೆಟ್ಟು ತಿಂದ ಹಲ್ಲೆ ಮಾಡಿದ ಇಬ್ಬರನ್ನು ಬಿಟ್ಟು ಲಾಭ ಹಲ್ಲೆ ಮಾಡಿದವನಿಂದ ದೇವಸ್ಥಾನಕ್ಕೆ ಆಟದ ಹರಿಕೆ. ಹಲ್ಲೆ ಮಾಡಿದ ವ್ಯಕ್ತಿ ತಾನು ಸುಖ ಸುಮ್ಮನೆ ಹಲ್ಲೆ ಮಾಡಿಲ್ಲ, ಆತ ನನಗೆ ಅಪ್ಪ ತಪ್ಪ ಅಂದ, ಅದಕ್ಕೆ ಹಲ್ಲೆ ಮಾಡಿದೆ ಅಂತಾನೆ. ಅಲ್ಲ ರೀ, ಕಲಾವಿದ ವೇಷ ಮಾಡದಿದ್ದರೆ ಮೇಳದ ಮ್ಯಾನೇಜರ್ ಇರ್ತಾರೆ, ಅವ್ರು ನೋಡ್ಕೊಳ್ತಾರೆ. ಇನ್ನು ವೇಷದ ಲಿಸ್ಟ್ ಮಾಡುವ ಭಾಗವತರಿರ್ತಾರೆ, ಅವರು ಯಾಕೆ ಮಾಡಲಿಲ್ಲ ಯಾವ ವೇಷ ಅಂತ ಕೇಳ್ತಾರೆ. ನೀನು ಯಾವ ಊರು ದಾಸಯ್ಯ ಕೇಳೋದಕ್ಕೆ? ನೀನು ಜಸ್ಟ್ ಕಲಾವಿದ ಅಷ್ಟೇ, ನೀನು ಯಾವ ಸೀಮೆ ದೊಣ್ಣೆ ನಾಯಕ? ಇನ್ನು ಹಲ್ಲೆ ಮಾಡಿದ ಕಲಾವಿದನ ಮೇಲೆ ಆ್ಯಕ್ಷನ್ ತಗೋಬೇಕಿತ್ತು. ಹಲ್ಲೆಗೆ ಒಳಗಾದ ಕಲಾವಿದನಿಗೊಂದು ಸಾಂತ್ವನ ಹೇಳಬೇಕಿತ್ತು. ಹಲ್ಲೆ ಮಾಡಿದ ಕಲಾವಿದ ತಪ್ಪಾಯಿತು ಅಂತ ಆಟದ ಹರಕೆ ತಗೊಂಡ, ಹಾಗಾಗಿ ಕ್ಷಮಾರ್ಹ ಅಂತ ಕ್ಷಮಿಸಿ ಪಾಪದ ಚಂಡೆ ಕಲಾವಿದನಿಗೆ ಶಿಕ್ಷೆ. ಅದೇ ಹೇಳ್ತಾರಲ್ಲ ನಮ್ಮಲ್ಲಿ, ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ.
ಚಂಡೆ ಕಲಾವಿದ ಮಾಡಿದ ಅಪರಾಧ ಏನ್ರಿ? ಆತ ಜಸ್ಟ್ ಹಲ್ಲೆ ಮಾಡಿದ ಪ್ರಕರಣ ವಿಡಿಯೋ ಶೂಟ್ ಮಾಡಿದ, ಅದು ಯಾರು ವೈರಲ್ ಮಾಡಿದರು. ಹಿಂದೆ ಮುಂದೆ ನೋಡದೆ ಅವನ ಮನೆಗೆ ಕಳುಹಿಸಿದ್ದು ಅಲ್ಲದೆ ಕೊಡಬೇಕಾಗಿದ್ದು ಕೊಟ್ಟು ಲೆಕ್ಕಾಚಾರ ಮಾಡ್ಕೊಂಡು ಹೋಗು ಅಂತ ಹೇಳ್ತೀರಲ್ಲ, ನೀವು ಹೊಟ್ಟೆಗೆ ಏನು ತಿಂತೀರ್ರಿ? ಮಾರಣಕಟ್ಟೆ ಮೇಳಕ್ಕೆ ಹರಕೆ ಆಟವೇ ಇಲ್ಲದ ಕಾಲದಲ್ಲಿ ಅದಕ್ಕೊಂದು ಕಾಯಕಲ್ಪ ಕೊಟ್ಟ ಇವತ್ತು ಒಂದು ಮೇಳ ಮೂರಾಗುವುದಕ್ಕೆ ಕಾರಣ ಎಂ ಎಂ ಹೆಗಡೆ. ಆ ಪುಣ್ಯಾತ್ಮ ಸುದೀರ್ಘಾವಧಿ ಮೇಳ ನಡೆಸಿದರು. ಆದರೆ ಒಂದೇ ಒಂದು ಕಪ್ಪು ಚುಕ್ಕಿ ಬೀಳದಂತೆ ನೋಡಿಕೊಂಡರು. ನೀವು ಮಾಡಿದ್ದೇನು? ಕೊರೋನಾ ಸಂದರ್ಭದಲ್ಲಿ ಕಲಾವಿದರ ಬರಿಗೈಲಿ ಮನೆಗಟ್ಟಿದ್ರಿ. ಕಲಾವಿದರಿಗೆ ನ್ಯಾಯ ಕೊಡಿಸೋದಕ್ಕೆ ಮಾಧ್ಯಮ ಬರಬೇಕಾಯಿತು. ಆದರೂ ಕಮಲಶಿಲೆ ಮೇಳದ ಕಲಾವಿದರಿಗೆ ನ್ಯಾಯ ಕೊಡಿಸೋದಕ್ಕೆ ಆಗಲೇ ಇಲ್ಲ. ಕಾರಣ ಏನು ಗೊತ್ತಾ? ಕಲಾವಿದರಲ್ಲಿ ಇಲ್ಲದ ಒಗ್ಗಟ್ಟು.
ಅಲ್ಲ, ಇದು ಪ್ರಾಯದ ದೋಷವೇ.
ಯಾರಿಗೆ ಪ್ರಾಯ?
ಅಲ್ಲ, 60 ತುಂಬಿದವರಿಗೆಲ್ಲ ಈ ಹುಚ್ಚ ಆರಂಭ ಆಗ್ತದಲ್ಲ.
60ಕ್ಕೆ ಅರೆ ಮರಳು ಬರುವುದು ವಿಶೇಷ ಅಲ್ಲ. ನನಗೀಗ ತಲೆಬಿಸಿ ಆದದ್ದು ನಿಮ್ಮನ್ನು ನೋಡಿದಾಗ.
ಅಮ್ಮನ
60ಕ್ಕೆ ಬರಬೇಕಾದ
ಚೌಕಿಯಲ್ಲಿ ಸ್ತ್ರೀ ಪಾತ್ರಧಾರಿ ಪ್ರದೀಪ್ ನಾರ್ಕಳಿ ಸಹ ಕಲಾವಿದ ಪ್ರದೀಪ್ ನಾಯಕ್ ಮೇಲೆ ಹಲ್ಲೆ ನಡೆಸುತ್ತಾನೆ. ಇದು ಕ್ಷೇತ್ರದ ಸೇವಾರ್ಥಿಗಳಿಗೆ ಮಾಡಿದ ಅಪಮಾನ ಅಲ್ವಾ? ಕ್ಷೇತ್ರದ ಕಾರ್ಮಿಕ ಶಕ್ತಿಗೆ ಮಾಡಿದ ಅನಾಚಾರ ಆಗಲ್ವಾ? ಹಲ್ಲೆ ಮಾಡಿದ ಕಲಾವಿದ ಆಟ ಆಡಿಸುವ ತಪ್ಪೊಪ್ಪಿಗೆ ಅಷ್ಟಕ್ಕೆ ಪ್ರಕರಣ ಮುಗಿಸೋದು ನ್ಯಾಯವ ಅಂತ ಬ್ರಹ್ಮಲಿಂಗನೇ ಹೇಳಬೇಕು. ಅನ್ಯಾಯಕ್ಕೆ ಒಳಗಾದ ಪ್ರದೀಪ್ ನಾಯಕ.
ಹೌದಾ? ಶೆಟ್ರು ಮಕ್ಕಳು ಹೌದೇ ಅಂತ ಆಗಿದ್ರೆ
ಹಲ್ಲೆ ಮಾಡಿದ ಕಲಾವಿದ ಆಟ ಆಡಿಸುವ ತಪ್ಪೊಪ್ಪಿಗೆ ಅಷ್ಟಕ್ಕೆ ಪ್ರಕರಣ ಮುಗಿಸೋದು ನ್ಯಾಯವ? ಯಾವುದಕ್ಕೂ ಬ್ರಹ್ಮಲಿಂಗನೇ ಮಾತಾಡಬೇಕು. ಅನ್ಯಾಯಕ್ಕೆ ಒಳಗಾಗಿದ್ದು ಮಾತ್ರ ಪ್ರದೀಪ್ ನಾಯಕ.
ಮನೆತನದ ವಿಶೇಷತೆ ಇದ್ರೆ ತಿಳಿಸ್ಬೋದು.
ಯಾಕೆ ಹೇಳಿದೆ?
ಯಾಕೆ?
ಕಿತ್ತೂರಿನ ರಾಜ್ಯ ಎನ್ನುವುದು ನನ್ನ ಮಕ್ಕಳಿಗೆ ಆಗಲಿ ನನ್ನ ತಮ್ಮನ ಮಕ್ಕಳಿಗೆ ಆಗಲಿ ಸಿಗುವಂತದ್ದಲ್ಲ.
ಅಚ್ಚರಿ ಬೆಳವಣಿಗೆ ಅಂದರೆ ಘಟನೆ ವಿಡಿಯೋ ಮಾಡಿದ್ದೇ ಮಹಾ ಅಪರಾಧ ಎಂದು ಬಿಂಬಿಸಿ ವಿಡಿಯೋ ಮಾಡಿದ ಕಲಾವಿದನ ಮೇಲೆ ಪಾಳೆಗಾರಿಕೆ ದರ್ಪ ಮುಂದುವರಿಸಿದ್ದಾರೆ. ಚಂಡೆ ವಾದಕ ಚೇತನ್ ಆಚಾರ್ಯ ಅವರಿಗೆ ಗೇಟ್ ಪಾಸ್ ಕೊಟ್ಟಿದ್ದಾರೆ. ಅವರು ಮಾಡಿದ ಪಾಪವಾದರೆ ಏನು? ನಿಮ್ಮ ಹುಳುಕು ಹೊರಬಂತು ಎನ್ನುವ ಕಾರಣಕ್ಕ ಆಡಳಿತ ಮಂಡಳಿಯದು ಇದು ಯಾವ ನ್ಯಾಯ ರೀ? ಹೊಡೆದ ಪ್ರದೀಪ್ ನಾರ್ಕಳಿ ಕ್ಷೇತ್ರಕ್ಕೆ ಅಪಮಾನ ಮಾಡಿದ್ದು, ಮೇಳದ ಹೆಸರು ಹಾಳಾಗಿದೆ. ಅದೇ ಕಲಾವಿದ ಮಾಡಿದ ಬಾನ್ಗಡಿಗೆ ಪ್ರಸಿದ್ಧ ಸ್ತ್ರೀ ಪಾತ್ರಧಾರಿಯೊಬ್ಬರು ತಪ್ರಾಕಿ ಕೊಟ್ಟಿದ್ದರು. ಇಂಥ ಒಬ್ಬ ಕಲಾವಿದನ ಕಾರಣಕ್ಕೆ ನೂರಾರು ಕಲಾವಿದರು ಕಣ್ಣೀರು ಹಾಕ್ತಿದ್ದಾರೆ. ಪದೇ ಪದೇ ಸ್ತ್ರೀ ಪಾತ್ರಧಾರಿ ಪ್ರದೀಪ್ ಪರವಾಗಿ ರಘುರಾಮ್ ಶೆಟ್ಟಿ ನಿಲ್ಲುವುದನ್ನು ನೋಡಿದರೆ ಅಚ್ಚರಿ ಆಗತ್ತೆ. ಕಾರಣ ಏನು? ರಘುರಾಮ್ ಶೆಟ್ಟಿ ಮತ್ತು ಮೇಳಕ್ಕೂ ಏನು ಸಂಬಂಧ? ಮಾರಣಕಟ್ಟೆ ದೇವಸ್ಥಾನ ಮುಕ್ತೇಶ್ವರರ ಅದೆಲ್ಲ ಬಿಟ್ಟು ವಿಡಿಯೋ ಮಾಡಿದವನ ಮೇಲೆ ನಿಮ್ಮ ದರ್ಪ ತೋರುವುದು ಈ ಕಾಲಘಟ್ಟಕ್ಕೆ ಸರಿಯಾದುದೂ ಅಲ್ಲ. ಇದೇನು ಬ್ರಿಟಿಷರ ಆಡಳಿತ ಅಲ್ಲ, ತಗಲಕ್ಕೆ ದರ್ಬಾರೂ ಅಲ್ಲ.
ಅಧಿಕಾರ ಎನ್ನುವುದು ನನ್ನ ಸೊಸೆಯಾಗಿರುವಂತಹ ಕೊಲ್ಲಾಂಬಿಕೆ ಎನ್ನುವ ಹಾಗೆ ಮರಣ ಶಾಸನದಲ್ಲಿ ಬರೆದು ಹಾಕಿ ಆಯ್ತು ನಾನು.
ಆಗಬಹುದು, ಸಾಯೋಗಿಂತ ಮೊದಲೆಲ್ಲ ಬರೆದಿಟ್ಟಿದ್ದೀರಿ.
ಹೌದಾ?
ದೇವರಿಗಿಂತ ಯಾರು ದೊಡ್ಡವರಿಲ್ಲ. ಆಡಳಿತ ಮಂಡಳಿ ದರ್ಪ, ಪಾಳೆಗಾರಿಕೆ ಆಡಳಿತ. ನೀವು ಯಾವ ಕಾಲದಲ್ಲಿದ್ದೀರಿ? ಪ್ರಜಾಪ್ರಭುತ್ವ ಪಾಳೆಗಾರಿಕೆಗೆ ಅವಕಾಶ ಕೊಡಲ್ಲ. ಮಾರಣಕಟ್ಟೆ ದೇವಸ್ಥಾನ ಅನುವಂಶೀಯ ಮುಕ್ತೇಶ್ವರರಿಗೆ ಒಂದು ಮಾತು, ಕರೋನಾ ಕಾಲಘಟ್ಟ ನೆನಪಿಸಿಕೊಳ್ಳಿ. ಆವಾಗಲೂ ಕಲಾವಿದರಿಗೆ ಅಗ್ರಿಮೆಂಟ್ ಪ್ರಕಾರ ಹಣ ಕೊಡೋದಕ್ಕೆ ತಗಾದೆ ಮಾಡಿದರೆ ಮುಂದೆ ಏನಾಯಿತು ಎನ್ನುವುದು ನೀವು ಮರೆತಿಲ್ಲ ಅಂದ್ಕೊಂಡಿದ್ದೀನಿ. ಒಬ್ಬ ಕಲಾವಿದ ಅಗ್ರಿಮೆಂಟ್ ಪ್ರಕಾರ ಆತನ ಲೆಕ್ಕಾಚಾರ ಮಾಡಿಕೊಂಡು ಹೋಗಲೇ ಅಂತೀರಲ್ಲ, ನೀವು ಕಲಾಪ್ರೇಮಿಯ ಪೋಷಕರ. ಅದೇ ಬೆಳಕಿನ ಆಟದ ಮೂಲಕ ವರಮಾನ ಬರುತ್ತಲ್ಲ, ಅದಕ್ಕಾದರೂ ದೇವರಿಗಾದರೂ ಬೆಲೆ ಕೊಡಬೇಕಲ್ವ? ಕಲಾವಿದನ ತೆಗೆದು ಹಾಕಿದರೆ ಕೊರೋನಾ ಸಮಯದಲ್ಲಿ ಆದಂತೆ ಹೋರಾಟಕ್ಕೆ ಎಳೆಯಬೇಕಾಗತ್ತೆ. ನಿಮಗೆ ಶಂಕದಿಂದ ಬಂದರೆ ಮಾತ್ರ ತೀರ್ಥ ಆಗೋದಾದರೆ ನಾನೇನೂ ಮಾಡೋಕ್ಕಾಗಲ್ಲ.
ಸಾಕ್ಷಿ ಸಾಕು ಮತ್ತೆ ಬೇಕಾ?
ನನಗ ಸಾಕ್ಷಿ ಸಾಕಾಗುದಿಲ್ಲ.
ಆಗ್ಲಿಕ್ಕಿಲ್ಲ.
ನಾನು ಒಪ್ಪಬೇಕು, ನಾನು ನಂಬಬೇಕು ಅಂತ ಆದ್ರೆ ನನ್ನ ತಮ್ಮನೇ ಬಂದು ಹೇಳ್ಬೇಕು. ನನ್ನ ತಮ್ಮನನ್ನು ಕರೆಸಿ ಇಲ್ಲಿಗೆ.
ಅವ್ರೀಗ ಊರಲ್ಲಿ ಇಲ್ಲದೆ ಕರೆಸುವುದು ಹೇಗೆ? ಹೌದು.
ಗೆಳೆಯರೇ, ಓರ್ವ ವೃತ್ತಿ ಕಲಾವಿದನಿಗೆ ದೇವಸ್ಥಾನ ವ್ಯವಸ್ಥಾಪನಾ ಸಮಿತಿಯ ದೌರ್ಜನ್ಯ ಮಾಡುತ್ತೆ, ದರ್ಪ ತೋರಿಸೋದು ಸರಿಯಾ? ನೀವೇನಂತೀರ? ಕಾಮೆಂಟ್ ಬಾಕ್ಸ್ನಲ್ಲಿ ಅಭಿಪ್ರಾಯ ತಿಳಿಸಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.
ಏನು ನೀಗೈದೆ ಅಯ್ಯೋ ಬ್ರಹ್ಮಲಿಂಗ ಮಾನವಾಧಿಪ ಕೋಟ.